ಯುವ ಕಾಂಗ್ರೆಸ್ ಸಮಿತಿಯಿಂದ ಯುವ ಸಮ್ಮೇಳನ ಹಾಗೂ ಕೊಪ್ಪಳ ಜಿಲ್ಲಾ ಕಾರ್ಯಕಾರಿಣಿ ಸಭೆಯು ಕುಷ್ಟಗಿ ಪಟ್ಟಣದ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ನಿವಾಸದ ಆವರಣದಲ್ಲಿ ಶುಕ್ರವಾರ ನಡೆಯಿತು. ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿಗಳಾದ ದೀಪಿಕಾ ರೆಡ್ಡಿಯವರು ಮಾತನಾಡಿ, ದೇಶ ಬಲಿಷ್ಠವಾಗಿ ಬೆಳೆಯಲು ಕಾಂಗ್ರೆಸ್ ಕೊಡುಗೆ ಅಪಾರವಾಗಿದೆ. ಬಿಜೆಪಿ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದು, ಮತಗಳ್ಳತನದ ಮೂಲಕ ಅಧಿಕಾರಕ್ಕೆ ಬಂದಿದೆ. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಜನಪರ ಆಡಳಿತ ನೀಡುತ್ತಿದೆ. ಮಾತುಕೊಟ್ಟಂತೆ ಗ್ಯಾರಂಟಿ ಯೋಜನೆ ಜಾರಿಗೆ ತರಲಾಗಿದೆ ಎಂದರು. ಇದೇ ವೇಳೆ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಉಸ್ತುವಾರಿಗಳಾದ ನಿಗಮ್ ಭಂಡಾರಿ, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಮಂಜುನಾಥ ಗೌಡ ಎಚ್ಎಸ್, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಇಲಾಯಿ ಸಿಕಂದರ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಅಬ್ದುಲ್ ದೇಸಾಯಿ, ದಿಶಾ ಸಮಿತಿಯ ಸದಸ್ಯರಾದ ದೊಡ್ಡ ಬಸವನಗೌಡ ಪಾಟೀಲ್ ಭಯ್ಯಾಪುರ, ಯುವ ಕಾಂಗ್ರೆಸ್ ಮಾಧ್ಯಮ ಘಟಕದ ಅಧ್ಯಕ್ಷರಾದ ದೀಪಕ್ ಗೌಡ, ಯುವ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀಧರ್ ಜಾಧವ್, ಲಿಂಗೇಶ್ ಕಲ್ಗುಡಿ, ಅಧ್ಯಕ್ಷರು ಜಿಲ್ಲಾ ಯುವ ಕಾಂಗ್ರೆಸ್ ಕೊಪ್ಪಳ, ಬಸವರಾಜ್ ಮಲ್ಲಾಡದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಕೊಪ್ಪಳ, ಲಾಡ್ಲೆ ಮಶಾಕ್ ದೋಟಿಹಾಳ ವಕ್ತಾರರು ಕೆಪಿಸಿಸಿ ಬೆಂಗಳೂರು, ಮಾಲತಿ ನಾಯಕ್ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ ಕೊಪ್ಪಳ, ಶಾರದಾ ಕಟ್ಟಿಮನಿ ಸದಸ್ಯರು ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರ ಕೊಪ್ಪಳ, ವಿಜಯಕುಮಾರ್ ನಾಯಕ್, ಚಂದ್ರು ನಾಲ್ತವಾಡ್, ಫಾರೂಕ್ ಡಾಲಾಯತ್ ಅಧ್ಯಕ್ಷರು ಗ್ಯಾರಂಟಿ ಸಮಿತಿ ಕುಷ್ಟಗಿ, ಈರಣ್ಣ ಬಾದಾಮಿ, ಬಾಹುಬಲಿ ರಾಜೂರು, ಗವಿಸಿದ್ದಪ್ಪ ಗೌಡ, ಸಲೀಂ ಅಳ್ವಂಡಿ, ಲಕ್ಷ್ಮಣ್ ಆಚಾರ್, ಅಯ್ಯಪ್ಪ ಹವಾಲ್ದಾರ್, ನಂಜುಂಡಪ್ಪ ಪಟ್ಟಣಶೆಟ್ಟಿ, ಶಿವಕುಮಾರ್ ಪೂಜಾರ್, ಅರ್ಜುನ್ ಪಾಟೀಲ್, ಕಲ್ಲಪ್ಪ ತಳವಾರ್, ಅಮರೇಶ ಗಾಂಜಿ, ಕೇದಾರನಾಥ್ ತುರುಕಾಣಿ ಸೇರಿದಂತೆ ಇತರರಿದ್ದರು. Bhimsen Rao Kulkarni, GM news, Kushtagi.
ಏನು ನಮ್ಮ ನಾಯಕರು ಡಿ.ಕೆ. ಶಿವಕುಮಾರ್ ಅವರು ಯಾವಾಗೂ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಇತಿಹಾಸ ನಮ್ಮ ದೇಶದ ಇತಿಹಾಸ ಅಂತ. ಈ ಒಂದು ಇತಿಹಾಸ ಇರುವಂತ ಪಕ್ಷದಲ್ಲಿ ನಮ್ಗೆಲ್ಲರಿಗೂ ಪಕ್ಷ ಸಂಘಟನೆ ಮಾಡಕ್ಕೆ ಮತ್ತೆ ದುಡಿಯಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾವ್ ಯಾವತ್ತೂ ಪಕ್ಷಕ್ಕೆ ಚಿರಋಣಿ ಆಗಿರ್ಬೇಕು. ಯಾಕಂದ್ರೆ ಇವಾಗ ತನಕ ದೇಶ ಇಷ್ಟು ಬಲಿಷ್ಠವಾಗಿ ಬೆಳೆದಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ. ಏನಿವಾಗ ಇಲಾಯಿ ಅವ್ರು ಹೇಳ್ತಾ ಇದ್ರು, ಆಕ್ಚುಲಿ ನಾನು ಉಸ್ತುವಾರಿ ಆದ್ಮೇಲೆ ಲಿಂಗೇಶ್ ಅವರು 3 ಕಾರ್ಯಕ್ರಮಗಳು ಮಾಡಿದ್ದಾರೆ. ಕೊಪ್ಪಳಲ್ಲಿ, ಮತ್ತೆ ಹೋದ್ ಸರಿ ಗಂಗಾವತಿಯಲ್ಲಿ ಮಾಡಿದ್ರು, ಈ ಸರಿ ಇಲ್ಲಿ ಮಾಡಿದ್ದಾರೆ. ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನ ಯುವ ಕಾಂಗ್ರೆಸ್ ಅಲ್ಲಿ ನಾವು ಆಯೋಜಿಸ್ತಾ ಬಂದಿದ್ದೀವಿ. ಆದ್ರೆ ಈ ಕಾರ್ಯಕ್ರಮ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ಬೋದು ಅಥವಾ ನಾವೆಲ್ಲ ಪದಾಧಿಕಾರಿಗಳು ಏನಿಲ್ಲಿ ಬಂದಿದ್ದೀವಿ ಅಂದ್ರೆ, ನಮ್ಮ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಇಡೀ ರಾಷ್ಟ್ರದಲ್ಲಿ ಒಂದು ಚಳುವಳಿಯನ್ನ ಶುರು ಮಾಡಿದ್ದಾರೆ, ವೋಟ್ ಚೋರಿ ಅಂತ.
ಆ ಒಂದು ಏನ್ ಬಿಜೆಪಿ ಸರ್ಕಾರ ಜನರಿಗೆ ಕಪ್ ಬಟ್ಟೆಯನ್ನ ಕಣ್ಣಿಗೆ ಕಟ್ಟುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ಯಾರು ಬಡವ್ರ ಪರವಾಗಿದ್ದಾರೆ, ಯಾರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಆ ಒಂದು ವೋಟ್ಗಳನ್ನ ಡಿಲೀಟ್ ಮಾಡೋದು. ಮತ್ತೆ ಕೆಲವು ಜಾಗಗಳಲ್ಲಿ ಒಂದು ಮನೆಯಲ್ಲಿ 4 ಓಟು 5 ಓಟ್ ಇರುವಂತ ಜಾಗಗಳಲ್ಲಿ ಸುಮಾರು 40 ಓಟ್ ತೋರಿಸಿದ್ದಾರೆ. ಬೆಂಗಳೂರಲ್ಲಿ ಒಂದು ಮಹಾದೇವಪುರ ಅಂತ ಒಂದು ಕ್ಷೇತ್ರ ಇದೆ, ಅಲ್ಲಿ ಒಂದು ಮನೆಯಲ್ಲಿ ಇರೋದೇ 4 ಓಟು, ಆದ್ರೆ ಆ ಮನೆಯಲ್ಲಿ 40 ಓಟ್ ಇದೆ ಅಂತ ಬಿಜೆಪಿ ಓಟನ್ನ ಅವರು ಜಾಸ್ತಿ ಮಾಡಿದ್ದಾರೆ. ಇದನ್ನ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದಾಗ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು ಅಥವಾ ಬಿಜೆಪಿ ಸರ್ಕಾರದವರಾಗಿರ್ಬೋದು, ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ ಕುಂತಿದ್ದಾರೆ. ಆದ್ರೆ ನಮ್ ಜವಾಬ್ದಾರಿ, ನಾವೆಲ್ಲ ರಾಜಕೀಯ ಮಾಡ್ತಾ ಇದೀವಿ ಅಂದ್ರೆ ಬಂದು ಬರೀ ಒಂದು ಅಧಿಕಾರ ತಗೊಂಡು ಒಂದು ಕುರ್ಚಿಯಲ್ಲಿ ಕುತ್ಕೊಳ್ಳೋಕಲ್ಲ, ಸಮಾಜಕ್ಕೆ ಒಳ್ಳೇದಾಗ್ಬೇಕು. ಮತ್ತೆ ಏನ್ ಜನರು ಒಬ್ರನ್ನ ಆಯ್ಕೆ ಮಾಡ್ತಾರೆ, ಯಾಕೆ ಆಯ್ಕೆ ಮಾಡ್ತಾರೆ ಅವರು? ನಮ್ ಭವಿಷ್ಯ ಒಳ್ಳೇದಾಗಿರ್ಬೇಕು, ನಮ್ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕು, ನಮ್ ಮನೆ ಮುಂದೆ ಇರೋ ರೋಡ್ ಚೆನ್ನಾಗಿರ್ಬೇಕು, ನಾವು ಓಡಾಡೋ ಏನೋ ಒಳ್ಳೆ ಏನ್ ನಮ್ ಗ್ರಾಮ ಇರುತ್ತೆ, ನಮ್ ಹಳ್ಳಿ ಇರುತ್ತೆ, ಅದು ಒಳ್ಳೆ ರೀತಿ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಒಂದು ಓಟನ್ನ ಒಂದು ವ್ಯಕ್ತಿಗೆ ಕೊಡ್ತಾರೆ. ಆದ್ರೆ ಆ ಓಟ್ಗೆ ಯಾವುದೇ ಒಂದು ಮರ್ಯಾದೆ ಕೊಡ್ದಿರ ಈ ಬಿಜೆಪಿ ಸರ್ಕಾರದವರು EVM ಕಳ್ತನದ ಮುಖಾಂತರ ಓಟ್ ಕಳ್ತನವನ್ನ ಮಾಡ್ತಾ ಇದ್ದಾರೆ. ಸೊ ಅದರ ವಿರುದ್ಧವಾಗಿ ಏನ್ ನಮ್ಮ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಿದ್ದಾರೆ, ಮನೆ ಮನೆಗೂ ಹೋಗಿ ಎಷ್ಟು ಓಟ್ಗಳಿದೆ, ಆ ಓಟು ಯಾವ ಪಕ್ಷದ ಪರವಾಗಿದೆ, ಅಥವಾ ಅದನ್ನ ಡಿಲೀಟ್ ಮಾಡಿದಾರ, ಬೇಕಂತ ಡಿಲೀಟ್ ಮಾಡಿದಾರ, ಅಥವಾ ಯಾವ್ದಾದ್ರು ಓಟ್ ಇಲ್ಲದೆ ಸತ್ತಿರೋ 90 ಇಯರ್ಸ್ 90 ವರ್ಷದ ಮಹಿಳೆ ಒಬ್ರು ಸತ್ತಿದ್ರೆ ಅವ್ರದ್ದು ಓಟ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಯಾರೋ ಹೋಗಿ ಅವ್ರ ಪರವಾಗಿ ಕಳ್ತನವಾಗಿ ವೋಟ್ ಮಾಡ್ಲಿಕ್ಕೆ. ಸೊ ಈ ಎಲ್ಲಾ ಏನ್ ವ್ಯವಸ್ಥೆ ಇದೆ ನಮ್ಮ, ಆ ವ್ಯವಸ್ಥೆಯನ್ನ ನಿಲ್ಬೇಕು. ಏನ್ ಜನ ಕಾಂಗ್ರೆಸ್ ಪರವಾಗಿದ್ದಾರೆ, ಕಾಂಗ್ರೆಸ್ ಅಂತಲ್ಲ, ಅವ್ರು ಯಾರು ವೋಟ್ ಮಾಡ್ಬೇಕು, ಅದು ನ್ಯಾಯವಾಗಿ ಆ ವೋಟ್ ಹೋಗ್ಬೇಕು ಅಂತ ನಮ್ಮ ಹೋರಾಟ. ಯಾಕಂದ್ರೆ ಯಾರೇ ರಾಜಕೀಯ ಮಾಡ್ತಾ ಇದ್ರು ನಾವು ಬರೀ ಅಧಿಕಾರ ತಗೊಂಡ್ ಮನೇಲಿ ಕುಂತ್ರೆ ಆಗಲ್ಲ. ರಾಜಕೀಯದಲ್ಲಿ ಮೊದಲನೇದಾಗಿ ಯಾರಿಗಾದ್ರೂ ಒಂದು ಗುಣ ಇರ್ಬೇಕು ಅಂದ್ರೆ ಅದು ಜನರಿಗೆ ಒಳ್ಳೇದ್ ಮಾಡ್ಬೇಕು, ಯಾರು ಬಡವ್ರು ಇರ್ತಾರೆ ಅವ್ರಿಗೆ ಸಹಾಯ ಮಾಡ್ಬೇಕು, ಯಾರು ಹೆಣ್ಮಕ್ಳು ಕಷ್ಟದಲ್ಲಿ ಇರ್ತಾರೆ ಅವ್ರಿಗೆ ಸ್ಪಂದಿಸ್ಬೇಕು, ಅಂತವ್ರು ಅಧಿಕಾರಕ್ಕೆ ಬರ್ಬೇಕು. ಸೊ ನಾವ್ ಯೂತ್ ಕಾಂಗ್ರೆಸ್ ಅವ್ರು ಯಾವತ್ತಿದ್ರು ಆ ರೀತಿಯಾಗಿ ನಾವು ಮುಂದೆ ಭವಿಷ್ಯ ಇನ್ 25-30 ವರ್ಷ ನಾವೆಲ್ಲ ರಾಜಕೀಯ ಮಾಡ್ಬೇಕು. ನಮ್ ರಾಜಕೀಯದ ಹಾದಿ ಯಾವ ರೀತಿ ಇರ್ಬೇಕು ಅಂದ್ರೆ ಜನರಿಗೆ ಒಳ್ಳೇದ್ ಮಾಡ್ಬೇಕು, ಅದು ನಮ್ ಮೊದಲನೇ ಆದ್ಯತೆ ಆಗಿರ್ಬೇಕು. ದುಡ್ಡು ಮಾಡೋದು ಅಥವಾ ಒಂದು ಕುರ್ಚಿಯಲ್ಲಿ ಕೂತ್ಕೊಂಡು ನಾನು ಅಧಿಕಾರ ಚಲಾಯಿಸ್ತೀನಿ ಅನ್ನೋದಲ್ಲ.
ಆ ಒಂದು ಕುರ್ಚಿಗೆ ಮರ್ಯಾದೆ ಯಾವತ್ತು ಸಿಗುತ್ತೆ ಅಂದ್ರೆ, ಇವತ್ತೇನ್ ನೀವು ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳಿದ್ದೀರಾ, ಇವತ್ತು ಕರ್ನಾಟಕದಲ್ಲಿ ನಮ್ ಸರ್ಕಾರ ಇದೆ. ಯಾವ್ದಾದ್ರೂ ಒಂದು ಸರ್ಕಾರ ಜನರ ಪರವಾಗಿ ಕರ್ನಾಟಕದಲ್ಲಿ ಕೆಲಸ ಮಾಡಿದೆ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಇದ್ರ ಮುಂಚೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಅನ್ನ ಭಾಗ್ಯ ಕೊಟ್ಟಿದ್ರು, ಹೌದಾ ಇಲ್ವಾ? ಎಷ್ಟೋ ಜನಕ್ಕೆ ಮೂರೊತ್ತು ಅನ್ನ ಊಟ ಮಾಡಕ್ಕೂ ಕಷ್ಟ ಇತ್ತು. ಆದ್ರೆ ಆ ಕಷ್ಟ ಜನರಿಗೆ ಆಗ್ಬಾರ್ದು, ನಮ್ಮ ಜನ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ಅವ್ರ ಮಕ್ಳಿಗೆ ಕಷ್ಟ ಆಗ್ಬಾರ್ದು ಅಂತ ಹೇಳಿ ಅನ್ನ ಭಾಗ್ಯ ಕೊಟ್ರು. ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಏನೋ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾರೆ, ಎಷ್ಟೋ ಜನ ಮಕ್ಳಿಗೆ ಏನೋ ಬರೀ ಕಾಲಲ್ಲೋ ಚಪ್ಪಲಿಯಲ್ಲೋ ನಡ್ಕೊಂಡು ಹೋಗ್ತಾ ಇದ್ರು. ಅವ್ರಿಗೆಲ್ಲ ತೊಂದರೆ ಆಗ್ಬಾರ್ದು, ಓದೋ ಮಕ್ಳು ಒಳ್ಳೆ ರೀತಿಯಲ್ಲಿ ಓದ್ಬೇಕು ಅಂತ ಹೇಳಿ ಶೂ ಭಾಗ್ಯ ಕೊಟ್ರು ಹೋದ್ ಸರ್ಕಾರದಲ್ಲಿ. ಅದೇ ರೀತಿ ಏನ್ ನಾವು ಅಧಿಕಾರಕ್ಕೆ ಬರಕ್ ಮುಂಚೆ, ಏನ್ ಬಿಜೆಪಿ ಅಧಿಕಾರಕ್ಕೆ ಬರಕ್ ಮುಂಚೆ ಹೇಳಿದ್ರು, ನಾವು ಏನೋ ನಿಮ್ಗೆ ಉದ್ಯೋಗಗಳು ಕೊಡ್ತೀವಿ, ಟ್ಯಾಕ್ಸ್ ಕಮ್ಮಿ ಮಾಡ್ತೀವಿ, ಪೆಟ್ರೋಲ್ ಡೀಸೆಲ್ ರೇಟ್ ಕಮ್ಮಿ ಮಾಡ್ತೀವಿ, ಗ್ಯಾಸ್ ರೇಟ್ ಕಮ್ಮಿ ಮಾಡ್ತೀವಿ ಅಂತ. ಆದ್ರೆ ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ಅವ್ರು ಏನ್ ಮಾತು ಕೊಟ್ಟಿದ್ರು ಅದೆಲ್ಲ ಮರ್ತೋಗಿದ್ದಾರೆ. ಅವ್ರು ಇವಾಗ ಏನಿದ್ರು ಹಿಂದೂ ಮುಸ್ಲಿಂ ಮಧ್ಯ ಜಗಳ ತಂಡಿಟ್ಟು ಎಲೆಕ್ಷನ್ ಮಾಡೋ ಅಂತ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನಿದೆ ಇವತ್ತು, ನಾವು ಮಾತು ಕೊಟ್ಟಿದ್ವಿ 5 ಗ್ಯಾರಂಟಿ, ಅವೆಲ್ಲ ತಲುಪ್ತಾ ಇದೆ ತಾನೆ ಎಲ್ಲಾರ್ಗು? ಫ್ರೀ ಬಸ್ ಪಾಸ್ ಕೊಟ್ಟಿದ್ವಿ ಹೆಣ್ಮಕ್ಳಿಗೆ, ಆಮೇಲೆ ಕರೆಂಟ್ ಫ್ರೀ ಕೊಟ್ಟಿದ್ವಿ 200 ಯೂನಿಟ್, ಆಮೇಲೆ ಹೆಣ್ಮಕ್ಳಿಗೆಲ್ಲ 2000 ರೂಪಾಯಿ ದುಡ್ಡು ಕೊಡ್ತೀವಿ ಅಂದ್ರು. ನಾವ್ ಏನ್ ಮಾತು ಕೊಟ್ಟಿದೀವಿ ಅದನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾವು ಜನರ ಪರವಾಗಿ ಕೆಲಸ ಮಾಡ್ತಾ ಇದೀವಿ. ಸೊ ಯೂತ್ ಕಾಂಗ್ರೆಸ್ ಅವರು ನೀವೆಲ್ಲ ಏನ್ ಪದಾಧಿಕಾರಿಗಳಿದ್ದೀರಾ, ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು, ನಿಮ್ಮ ಪದವಿಗೆ ಯಾವತ್ತು ಗೌರವ ಸಿಗುತ್ತೆ ಅಂದ್ರೆ ನೀವ್ ಈ ಎಲ್ಲಾ ಗ್ಯಾರಂಟಿಗಳು ಏನಿದೆ ಅದನ್ನ ಜನರಿಗೆ ಮುಟ್ಟುವಂತ ಕೆಲಸ ಮಾಡ್ಬೇಕು. ನಿಮ್ಮಲ್ಲಿ ನಿಮ್ಗೆ ಏನೇ ಒಂದು ಯಾರಿಗೋ ಒಬ್ರಿಗೆ ಒಂದು ಪೆನ್ಷನ್ ಕಾರ್ಡ್ ಬೇಕಾಗಿರುತ್ತೆ, ಇಲ್ಲ ಯಾವ್ದೋ ಕಾಲೇಜ್ ಮಕ್ಳು ಓಡಾಡಕ್ಕೆ ಒಂದು ಬಸ್ ಪಾಸ್ ಬೇಕಾಗಿರುತ್ತೆ, ಚಿಕ್ಕ ಚಿಕ್ಕ ಕೆಲಸ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ಕೆಲ್ಸಗಳನ್ನ ಮಾಡುವಂತ ವ್ಯವಸ್ಥೆ ನೀವು ಇವತ್ತಿಂದಾನೇ ಶುರು ಮಾಡ್ಕೊಂಡ್ರೆ ಯಾವತ್ತು ನೀವು ನಿಮ್ಮ ಊರಲ್ಲಿ, ನಿಮ್ ಬೀದಿಯಲ್ಲಿ, ನಿಮ್ ಪಂಚಾಯತಲ್ಲಿ, ನಿಮ್ ಬೂತಲ್ಲಿ ನೀವು ಜನರ ಪರವಾಗಿ ಕೆಲಸ ಮಾಡ್ತೀರಾ, ಜನರ ಮೆಚ್ಚುಗೆಯನ್ನ ನೀವು ಪಡಿತೀರಾ. ಅವತ್ತು ನೀವು ಮುಂದಿನ ದಿನಗಳಲ್ಲಿ ಯಾವುದೇ ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, ZP TP ಎಲೆಕ್ಷನ್ಗಳಲ್ಲಿ, ಪಂಚಾಯತ್ ಎಲೆಕ್ಷನ್ಗಳಲ್ಲಿ ನೀವು ಜನರ ಪರವಾಗಿ ಕೆಲಸ ಮಾಡಿದ್ರೆ ನಾವಾಗಿರ್ಬೋದು, ರಾಜ್ಯಾಧ್ಯಕ್ಷರಾಗಿರ್ಬೋದು, ನಾವೆಲ್ಲ ಮುಂದಿನ ದಿನಗಳಲ್ಲಿ ನಿಮ್ಗೆ ಟಿಕೆಟ್ ಕೊಡುವಂತ ವ್ಯವಸ್ಥೆ, ಅಟ್ಲೀಸ್ಟ್ ನಾವು ನಿಮ್ ಪರ ಮಾತಾಡ್ಬೇಕಂದ್ರೆ ನೀವು ಒಳ್ಳೆ ಕೆಲ್ಸಗಳನ್ನ ಮಾಡಿರ್ಬೇಕು, ನಿಮ್ಮ ಸ್ಥಳೀಯ ನಾಯಕರು ನಿಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು. ಹೌದಪ್ಪ, ಈ ಹುಡುಗ 10 ಜನಕ್ಕೆ ಒಳ್ಳೇದ್ ಮಾಡ್ತಾನೆ, ನಾಳೆ ಯುವ ಕಾಂಗ್ರೆಸ್ ಪದಾಧಿಕಾರಿಯಾಗಿ ಇಷ್ಟು ಒಳ್ಳೆ ಕೆಲಸ ಮಾಡಿದಾನೆ, ನಾಳೆ ಇವನ್ಗೊಂದು ಅಧಿಕಾರ ಕೊಟ್ರೆ ಸಮಾಜಕ್ಕೆ ಇನ್ನೂ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ನೀವು ಸಂದೇಶವನ್ನ ಕೊಟ್ರೆ ನಾವು ಹೋರಾಟ ಮಾಡಿ ನಿಮ್ಗಳಿಗೆ ಮುಂಬರುವ ಎಲೆಕ್ಷನ್ಗಳಲ್ಲಿ ಅವಕಾಶ ಕೊಡ್ಸೋ ಅಂತ ಮಾತು ಕೊಡ್ತೀವಿ ನಾವು.
ಏನ್ ಈ ರೀತಿಯಲ್ಲಿ ನೀವು ಕೆಲಸ ಮಾಡ್ತೀರಾ, ಆಮೇಲೆ ವೋಟ್ ಚೋರಿಯನ್ನ ನೀವೇನ್ ಮನೆ ಮನೆಗೆ ಹೋಗಿ ನೀವು ಅದನ್ನ ಎಲ್ಲ ಏನ್ ಇನ್ಫಾರ್ಮೇಶನ್ ಇದೆ ಅದನ್ನೆಲ್ಲ ಸಂಗ್ರಹಿಸ್ತೀರಾ ಅಂತ ಭಾವಿಸ್ತಾ, ಆಮೇಲೆ ನಾವು ಬೇರೆ ಅಸೆಂಬ್ಲಿಗಳಿಗೂ ಬರ್ತೀವಿ. ನೀವೆಲ್ಲ ಕಮಿಟಿಗಳು ಫಿಲ್ ಮಾಡಿದ್ಮೇಲೆ ಅಸೆಂಬ್ಲಿ ಟೂರ್ ಮಾಡ್ತೀವಿ. ಸೊ ಸರ್ಗೆ ಧನ್ಯವಾದಗಳು. ಒಳ್ಳೆ ಕಾರ್ಯಕ್ರಮವನ್ನ ನೀವು ನಮ್ಮಗೋಸ್ಕರ ಆಯೋಜಿಸಿದ್ದೀರಾ. ಏನೆಲ್ಲರಿಗೂ ಒಳ್ಳೇದಾಗ್ತಾ. ಜೈ ಹಿಂದ್, ಜೈ ಕರ್ನಾಟಕ. Thank you.